ಹಲೋ ನಮಸ್ಕಾರ, ಇದು ಫ್ರೀಡಮ್ ಎಕ್ಸ್ಕ್ಲೂಸಿವ್, ನಾನು ಸಾಹಿಲ್. ಇದು ಅಧಿಕಾರಿಗಳೇ ಎದ್ದು ಬೇಲಿ ಮೇಯ್ದಂತಹ ಕಥೆ. ಜನಸೇವೆ ಮಾಡ್ರಿ ಅಂದ್ರೆ ಮಾಡಿದ್ದು ಮಾತ್ರ ಮೋಜು ಮಸ್ತಿ. ಕೆಲಸದ ಟೈಮ್ನಲ್ಲೇ ಹೋಮ್ ಸ್ಟೇನಲ್ಲಿ ಮೋಜಿನ party ಮಾಡ್ತಾರೆ. ಮಹಿಳಾ ಅಧಿಕಾರಿಯೇ ಮಾಡಿಸಿದ್ರು ಬಿಂದಾಸ್ party. ನೀವೆಲ್ಲೂ ನೋಡದ, ಯಾರೂ ನಿಮಗೆ ಹೇಳದ ಒಂದು ಎಕ್ಸ್ಕ್ಲೂಸಿವ್ ಮೆಗಾ ಸ್ಫೋಟಕ ಸುದ್ದಿ, ಎಲ್ಲರೂ ನೋಡಲೇಬೇಕಾದಂತಹ ಸುದ್ದಿ. ಜನಸೇವೆ ಮಾಡಿ ಅಂತ ಅಧಿಕಾರ ಕೊಟ್ರೆ ಅಧಿಕಾರಿಗಳು ಮೋಜಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಕೆಲಸದ ಟೈಮ್ನಲ್ಲೇ ಹೋಮ್ ಸ್ಟೇನಲ್ಲಿ ಮೋಜಿನ party, ಹೇಳೋರಿಲ್ಲ ಕೇಳೋರಿಲ್ಲ. ಮಹಿಳಾ ಅಧಿಕಾರಿಯೇ ಮಾಡಿಸಿದ್ರು ಬಿಂದಾಸ್ party. ಜನ ಕಚೇರಿಯಲ್ಲಿ ಕಾಯ್ತಿದ್ರೆ ಅಧಿಕಾರಿಗಳು ಊರೂರು ಮೇಯ್ತಾ ಇದ್ದಾರಂತೆ. ಇದು ಚಿಕ್ಕಬಳ್ಳಾಪುರದ ಗುಡಿಬಂಡೆಯಲ್ಲಿ ನಡೆದಂತಹ ತಲೆ ತಗ್ಗಿಸುವಂತಹ ಘಟನೆ. ಇದು ಅಧಿಕಾರಿಗಳೇ ಎದ್ದು ಬೇಲಿ ಮೇಯ್ದಂತಹ ಕಥೆ. ಹಾಗಾದ್ರೆ ಯಾವ ಅಧಿಕಾರಿ ಜನಸೇವೆ ಮಾಡ್ರಿ ಅಂದ್ರೆ ಮಾಡಿದ್ದು ಮಾತ್ರ ಮೋಜು ಮಸ್ತಿ. ಜನರಿಗೆ ಸೇವೆ ಮಾಡುವುದರ ಬದಲು ಹೋಮ್ ಸ್ಟೇನಲ್ಲಿ ಮೋಜಿನ ಪಾರ್ಟಿಯನ್ನ ಮಾಡ್ತಾರಂತೆ. ಮಹಿಳಾ ಅಧಿಕಾರಿಯೇ ಮಾಡಿಸಿದ್ರು ಬಿಂದಾಸ್ party. ಹಾಗಾದ್ರೆ ಇವರ ಬೆನ್ನಿನ ಕೆಳಗ ಅದೆಷ್ಟು ಕೊಬ್ಬು ಬೆಳೆದಿದೆ ಅಂತ. ಜನ ಕಚೇರಿಯಲ್ಲಿ ಕಾಯ್ತಾ ಇದ್ರೆ ಅಧಿಕಾರಿಗಳು ಮಾತ್ರ ಮಸ್ತಿ ಮಾಡೋದ್ರಲ್ಲಿ ತಲ್ಲೀನರಾಗಿದ್ದಾರೆ. ಇದು ಚಿಕ್ಕಬಳ್ಳಾಪುರದ ಗುಡಿಬಂಡೆಯಲ್ಲಿ ನಡೆದಂತಹ ತಲೆ ತಗ್ಗಿಸುವಂತಹ ಸುದ್ದಿ. ಎಸ್, ಇದು ನಿಮ್ಮ Freedom TV ಬಟಾ ಬಯಲು ಮಾಡ್ತಾ ಇದೆ. ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ಚಿಕ್ಕಬಳ್ಳಾಪುರದ ಅಧಿಕಾರಿಯೊಬ್ಬರ ನಗ್ನ ಕಥೆ ಇದು. ಕೆಲಸದ ಟೈಮ್ನಲ್ಲೇ ಹೋಮ್ ಸ್ಟೋ ಹೋಮ್ ಸ್ಟೇನಲ್ಲಿ ಮೋಜಿನ party. ಜನಸೇವೆಗಂತಿರೋ ಮಹಿಳಾಧಿಕಾರಿಯೇ ಮಾಡಿಸಿದ್ರು ಬಿಂದಾಸ್ party. ಹಾಗಾದ್ರೆ ಇವರಿಗೆ ಕಡಿವಾಣ ಹಾಕಬೇಕಾದವರು ಯಾರು? ಜನ ಕಚೇರಿಯಲ್ಲಿ ಅಧಿಕಾರಿಗಳು ಈಗ ಬರ್ತಾರೆ, ನಮ್ಗೆ ಕೆಲಸ ಮಾಡಿಕೊಡ್ತಾರೆ ಅಂತ ಕಾದು ಕಾದು ಸುಸ್ತಾದ್ರು. ಎಸ್, ಆ ಮೆಗಾ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನಾವು ತೋರಿಸ್ತಾ ಇದ್ದೀವಿ. ಹೋಮ್ ಸ್ಟೇನಲ್ಲಿ party ಮಾಡ್ತಿದ್ದಾರೆ. ಪಾರ್ಟಿಯಲ್ಲಿ ತಮಗಿಷ್ಟ ಬೇಕಾದ ಇಷ್ಟವಾದ ಭೋಜನವನ್ನು ಸವಿತಾ ಇದ್ದಾರೆ.
ಅದೆಷ್ಟು ಆನಂದಮಯವಾಗಿ ಕೂತ್ಕೊಂಡಿದ್ದಾರೆ ನೋಡಿ. ಇವರೆಲ್ಲರೂ ಕೂಡ ಜನಸೇವೆ ಮಾಡಬೇಕಾದಂಥ ಅಧಿಕಾರಿಗಳು. ಕಚೇರಿಲಿ ಜನ ಪರದಾಡ್ತಾ ಇದ್ದಾರೆ. ಅವ್ರು ಕೆಲಸ ಮಾಡಿ ಕೊಡೋದಕ್ಕಾಗಿ ಜನರ ತೆರಿಗೆಯ ಹಣದಿಂದ ನಿಮಗೆ ಸಂಬಳ ಕೊಟ್ಟು ನಿಮ್ಮನ್ನು ಕಚೇರಿಲಿ ಇಟ್ಕೊಂಡಿರುವಂತಹದ್ದು. ಎ ಸಿ ಕೊಟ್ಟು, ಎಲ್ಲ ಮೂಲಭೂತ ಸೌಕರ್ಯ ಕೊಟ್ಟು. ಗ್ರಾಮಗಳಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಗಳಿರೋದಿಲ್ಲ, ಆದರೆ ಈ ಅಧಿಕಾರಿಗಳ ಕಚೇರಿಗಳಲ್ಲಿ ಎಲ್ಲಾ ಸೌಕರ್ಯಗಳನ್ನ ಕೊಡೋದು ಸರ್ಕಾರ. ಇವರ ಪಿತ್ರಾರ್ಜಿತ ಆಸ್ತಿಯಿಂದ ಇವರಿಗೆ ಸಂಬಳ ಕೊಡೋದಲ್ಲ, ಜನರ ತೆರಿಗೆ ಹಣದಿಂದಲೇ ಈ ಅಧಿಕಾರಿಗಳಿಗೆ ಸಂಬಳ ಕೊಡುವಂತಹದ್ದು. ಜನಸೇವೆಗೋಸ್ಕರ ಕಚೇರಿಲಿ ಕೂತ್ಕೋಬೇಕಾಗಿರುವಂತಹ ಅಧಿಕಾರಿಗಳು ಯಾವುದೋ ಖಾಸಗಿ ರೆಸಾರ್ಟ್ನಲ್ಲಿ, ಹೋಮ್ ಸ್ಟೇನಲ್ಲಿ ಪೋಲಿಗಳ ಹಾಗೆ ಕೂತ್ಕೊಂಡು ಮಜಾ ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ರಜಾ ದಿನಗಳಲ್ಲಿ ನೀವು ಮಜಾ ಮಾಡ್ಕೊಳ್ಳಿ, ನಿಮ್ಮ ವೈಯಕ್ತಿಕ ಖಾಸಗಿ ಬದುಕನ್ನು ನಾವು ಪ್ರಶ್ನೆ ಮಾಡ್ತಾ ಇಲ್ಲ, ಖಾಸಗಿ ಬದುಕನ್ನು ನಾವು ಪ್ರಶ್ನೆ ಮಾಡ್ತಿಲ್ಲ. ನೀವು ರಜಾ ದಿನದಲ್ಲಿ ಹೋಮ್ ಸ್ಟೇಗೆ ಹೋಗಿ ಅಥವಾ ಕೆನಡಾದ ಬೀಚಿಗೆ ಬೇಕಾದ್ರೂ ಹೋಗಿ ಬನ್ನಿ, ಯಾರೂ ನಿಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ. ನಾವು ಪ್ರಶ್ನೆ ಮಾಡ್ತಾ ಇರುವಂತಹದ್ದು ಹಾಡಹಗಲೇ ಡ್ಯೂಟಿಯಲ್ಲಿರುವಂತಹ ಸಂದರ್ಭದಲ್ಲಿ, ಕಚೇರಿ ತೆರೆದಂತಹ ಸಂದರ್ಭ, ಜನರಿಗೆ ಸರ್ವಿಸ್ ಕೊಡಬೇಕಾದಂತಹ ಸಂದರ್ಭ ಹೊತ್ತಿನಲ್ಲಿ ಖಾಸಗಿ ಹೋಮ್ ಸ್ಟೇನಲ್ಲಿ ಜಾಲಿ ಮಾಡ್ತೀರಿ. ಈ ಜಾಲಿ ಮಾಡೋದಕ್ಕೆ ನಿಮಗೆ ನಾವು ತೆರಿಗೆ ಹಣದಿಂದ ಸಂಬಳ ಕೊಡೋದು ನಾಚಿಕೆ ಆಗೋದಿಲ್ವಾ? ನೀವೆಲ್ಲರೂ ಪ್ರಶ್ನಾರ್ಹರಲ್ವಾ? ನೀವೆಲ್ಲರೂ ಪ್ರಶ್ನಾತೀತರ? ನಿಮ್ಮನ್ನು ಯಾರೂ ಪ್ರಶ್ನೆ ಮಾಡುವ ಹಂಗಿಲ್ವಾ? ನಿಮ್ಮ ಮೇಲಾಧಿಕಾರಿ ಏನು, ನೀವು ಊರೂರು ಮೇಯ್ತಾ ಇದ್ರೆ ನಿಮ್ಮ ಮೇಲಾಧಿಕಾರಿಗಳು ಇಡೀ ಜಗತ್ತು ಮೇಯ್ತಿದ್ದಾರೋ ಗೊತ್ತಿಲ್ಲ. ಖಾಸಗಿ ರೆಸಾರ್ಟ್ನಲ್ಲಿ ಜಾಲಿ ಮಾಡ್ತೀರಿ, ನಿಮ್ಮ ಕಚೇರಿಯಲ್ಲಿ ನರಳಾಡ್ಕೊಂಡು ಜನ ಬರ್ತಾರೆ ಅವರವರ ಸರ್ಕಾರಿ ಕಾರ್ಯಗಳನ್ನು ಮುಗಿಸೋದಕ್ಕೆ. ಜನಸೇವೆ ಮಾಡ್ರಪ್ಪ ಅಂಥೇಳಿ ನಿಮ್ಮ ಕುತ್ತಿಗೆಗೆ ಟ್ಯಾಗ್ ಹಾಕ್ಬಿಟ್ಟು ಕಳಿಸ್ಕೊಟ್ರೆ ನೀವು ಮಾಡ್ತಾ ಇರೋದು ಹೋಮ್ ಸ್ಟೇ ಸೇವೆ, ನೀವು ಮಾಡ್ತಾ ಇರೋದು ಜಾಲಿ ಜಾಲಿ ಸೇವೆ. ಎಸ್, ಈಗ ಅಧಿಕಾರಿಯ ಈ ಒಂದು ವರ್ತನೆಯ ಬಗ್ಗೆ ಬ್ರೇಕಿಂಗ್ ಲಭ್ಯವಾಗಿದೆ. ಹಾಗಾದ್ರೆ ಜನ ಕೆಲಸಕ್ಕಾಗಿ ತಾಲೂಕು ಪಂಚಾಯತಿಗೆ ಹೋದ್ರೆ ಅಧಿಕಾರಿಗಳು ಹೋಮ್ ಸ್ಟೇಯಲ್ಲಿ ಮೇಯ್ತಾ ಕೂತಿದ್ದಾರೆ. ಕೆಲಸ ಮಾಡೋದು ಬಿಟ್ಟು ಮಾಡಿದ್ದು ಮಾತ್ರ ಗುಂಡು ತುಂಡಿನ party. ನಾಚಿಕೆಯಾಗಬೇಕು ನಿಮ್ಮ ಮುಖಗಳಿಗೆ, ನಾಚಿಕೆಯಾಗಬೇಕು ನಿಮ್ಮ ವ್ಯಕ್ತಿತ್ವಗಳಿಗೆ. ಕಚೇರಿ ಅವಧಿಯಲ್ಲೇ ತಾಲೂಕು ಅಧಿಕಾರಿಗಳು ಎಂಜಾಯ್ party. ಇಒ ಹೇಮಾವತಿ ಅವರ ವರ್ಗಾವಣೆ ಹಿನ್ನೆಲೆ ನಡೆದಿರುವಂತಹ party. ಗುಡಿಬಂಡೆ ಹೊರವಲಯದ ಖಾಸಗಿ ಹೋಮ್ ಸ್ಟೇನಲ್ಲಿ party ಮಾಡಿದ್ದಾರೆ. ವರ್ಲಕೊಂಡ ಪಂಚಾಯಿತಿ ಕಚೇರಿಯಲ್ಲಿ ಖಾಲಿ ಖಾಲಿ ಕುರ್ಚಿಗಳು. ಇದೇ ಪಾರ್ಟಿಯಲ್ಲಿ ಇಒ ಹೇಮಾವತಿಗೆ ಸನ್ಮಾನ ಮತ್ತು ಬೀಳ್ಕೊಡುಗೆ. ಖಾಸಗಿ party ಮಾಡಕ್ಕೋಸ್ಕರ ಕಚೇರಿಗೆ ಬೀಗ ಹಾಕ್ತೀರಿ, ನಿಮ್ಮ ಬಾಯಿಗೆ ನಾವು ಬೀಗ ಹಾಕ್ತೀವಿ ನೋಡಿ. ಜನ ಕೆಲಸಕ್ಕಾಗಿ ತಾಲೂಕು ಪಂಚಾಯತಿಗೆ ಹೋದ್ರೆ ಪಂಚಾಯತ್ ತಾಲೂಕು ಪಂಚಾಯತಿಗೆ ಬೀಗ ಹಾಕಿ ಇವೆಲ್ಲ ಮೈದಾನಕ್ಕೆ ಬಂದಿದೆ ಮೇಯೋದಿಕ್ಕೆ. ಹಿಂಗೆ ಹೇಳ್ತೀವಿ ನಾವು, ನಮಗೆ ಯಾವ ಭಯವೂ ಇಲ್ಲ.
ಜನಸೇವೆ ಮಾಡ್ರಪ್ಪ ಅಂತ ಹೇಳಿ ಕಚೇರಿ, ಕಚೇರಿಯಲ್ಲಿ ಎ ಸಿ, ಗ್ರಾಮಗಳಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಗಳು ಇಲ್ದಲೇ ಇದ್ರು ನಿಮ್ಮ ಕಚೇರಿಗೆ ಸರ್ಕಾರ ಮೂಲಭೂತ ಸೌಕರ್ಯ ಕೊಡುತ್ತೆ, ಶುದ್ಧ ನೀರು ಕೊಡುತ್ತೆ, ಕೂತ್ಕೊಳ್ಳೋಕ್ ಚೇರ್ ಕೊಡುತ್ತೆ, ತಿಂಗಳಿಗೆ ಸಂಬಳ ಕೊಡುತ್ತೆ, ಇರೋದಕ್ಕೆ ಆಡಂಬರವಾದಂಥ ಕಚೇರಿ ಕೊಡುತ್ತೆ. ಹೀಗಿದ್ದು ನಿಮಗೆಷ್ಟು ದಿಮಾಕು, ಹೀಗಿದ್ದು ನಿಮ್ಮ ಬೆನ್ ಕೆಳಗೆ ಎಷ್ಟು ಕೊಬ್ಬು. ಜನರ ಸೇವೆ ಮಾಡ್ರಯ್ಯ ಅಂತ ಹೇಳಿ ನಿಮಗೆ ಪಂಚಾಯತಲ್ಲಿ ಕೂರಿಸ್ಕೊಂಡ್ರೆ ಊರೂರ್ ಮೇಯ್ತೀರಿ, ಹೋಮ್ ಸ್ಟೇಗೆ ಹೋಗಿ ಖಾಸಗಿಯಾಗಿ ಜಾಲಿ ಮಾಡ್ತೀರಿ. ಬಡಪಾಯಿ ವ್ಯಕ್ತಿಗಳು ಅವರವರ ಕರ್ತವ್ಯಗಳನ್ನ ನೋಡಿ. ಈ ಮಾಧ್ಯಮದ ಕ್ಯಾಮರಾ ಕಂಡು ಎಕ್ಸಿಟ್ ಆಗುವಂತ ಸ್ಟೈಲ್ ನೋಡಿ, ಕ್ಯಾಟ್ವಾಕ್ ನೋಡಿ, ಅವ್ರುಗಳದ್ದು ಕ್ಯಾಟ್ವಾಕ್ ನೋಡಿ. ಇದು ನಿಮ್ಮ ಫ್ರೀಡಮ್ ಟಿವಿಯ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯವನ್ನ ತೋರಿಸ್ತಾ ಇದ್ದೀವಿ. ತಿಂದು ಮೇಯ್ದ್ರಲ್ಲ, ಜೀರ್ಣೆ ಮಾಡ್ಕೋಬೇಕಲ್ಲ. ಫ್ರೀಡಮ್ ಟಿವಿಯ ಕ್ಯಾಮರಾ ಕಂಡ ತಕ್ಷಣ ಕ್ಯಾಟ್ವಾಕ್ ನೋಡಿ ಅವರದ್ದು, ಅಧಿಕಾರಿಗಳದ್ದು. ಇದು ಯಾರು ನಿಮಗೆ ಹೇಳಿ ಕೊಡಲಾಗದಂತಹ ಸುದ್ದಿ, ಯಾರು ತೋರಿಸೋದಿಲ್ಲ ಇದನ್ನ, ನಾವು ತೋರಿಸ್ತೀವಿ. ಜನರ ವಿರುದ್ಧವಾದ ಯಾವುದೇ ಕೃತ್ಯ ಇರಲಿ, ನಿರ್ಭಯರಾಗಿ ನಿರಾತಂಕರಾಗಿ ನಾವು ತೋರಿಸ್ತೀವಿ. ಅದು ಎಂತಹದ್ದೇ ನಿಷ್ಠೂರತೆಗಳೆದುರಾದ್ರೂ ಪರವಾಗಿಲ್ಲ, ಯಾರು ನಮ್ಮನ್ನ ಪ್ರಶ್ನೆ ಮಾಡಿದ್ರೂ ಪರವಾಗಿಲ್ಲ, ಜನವಿರುದ್ಧವಾಗಿ ನೋಡಿ. ಮಾಂಸಾಹಾರ ಸೇವನೆ ಮಾಡಿದ್ದಾರೆ. ಮಾಂಸಾಹಾರ ಇದು ಆಹಾರ ಎನ್ನುವಂಥದ್ದು ಅವರವರ ಹಕ್ಕು, ಯಾರು ಬೇಕಾದ್ರೂ ತಿನ್ಲಿ, ತಿನ್ನೋದಕ್ಕೂ ಸಮಯ ಇದೆ ರೀ. ಲಂಚ್ ಬ್ರೇಕಲ್ಲಿ ಬೇಕಾದ್ರೆ ಮೇಯ್ಕೊಳ್ಳಿ, ಕಚೇರಿಗೆ ಬೀಗ ಹಾಕಿ ನೀವು ಹೋಮ್ ಸ್ಟೇಗೆ ಹೋಗಿ party ಮಾಡ್ತೀರಿ, ನಾಚಿಕೆ ಆಗಬೇಕು. ನಿಮ್ಮ ಈವೋ ಕುತ್ತಿಗೆಗೆ ಶಾಲ್ ಹಾಕ್ಬಿಟ್ಟು ನೀವು ಸನ್ಮಾನ ಮಾಡ್ಕೊಳ್ಳಿ ನಿಮ್ಮ ಮನೆಗಳಲ್ಲಿ, ರಜಾ ದಿನಗಳಲ್ಲಿ ಮಾಡ್ಕೊಳ್ಳಿ, ನಾವೇನು ಪ್ರಶ್ನೆ ಮಾಡೋದಿಲ್ಲ. ತಾಲೂಕ್ ಪಂಚಾಯತಿಗೆ ಬೀಗ ಹಾಕುವಂತಹ ಧಿಮಾಕು ನಿಮ್ಗಳಿಗೆ ಯಾರು ಕೊಟ್ಟ ಅಧಿಕಾರ ನಿಮಗೆ? ಯಾರು ಕೊಟ್ಟ ಅಧಿಕಾರ ನಿಮಗೆ? ವರ್ಲಕೊಂಡ ಪಂಚಾಯತಿ ಕಚೇರಿಯಲ್ಲಿ ಖಾಲಿ ಖಾಲಿ ಕುರ್ಚಿಗಳು. ಇದೇ ಪಾರ್ಟಿಯಲ್ಲಿ ಇಒ ಹೇಮಾವತಿಗೆ ಸನ್ಮಾನ ಬೀಳ್ಕೊಡುಗೆ. ನಿಮ್ಮ ಇಒ ಹೇಮಾವತಿಯನ್ನ ಸಂತೃಪ್ತಗೊಳಿಸೋದಕ್ಕೆ, ಅವರನ್ನ ಸಮಾಧಾನ ಪಡಿಸೋದಕ್ಕೆ ನಿಮಗೆ ಅವಕಾಶ ಇದೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ, ನಿಮ್ ನಿಮ್ ರಜಾ ದಿನಗಳಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಇಒ ಹೇಮಾವತಿಗೆ ಸನ್ಮಾನ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಿಕೊಳ್ಳೋದಕ್ಕೆ ನಿಮ್ಮ ಮನೆಯ ಅಂಗಳವನ್ನು ಬಳಸ್ಕೊಳ್ಳಿ ನಿಮ್ಮ ರಜಾ ದಿನಗಳಲ್ಲಿ. ಆದರೆ ನೀವು ಡ್ಯೂಟಿ ಸಮಯದಲ್ಲಿ ತಾಲೂಕು ಪಂಚಾಯತಿಗೆ ಬೀಗ ಹಾಕ್ತೀರಿ, ಹೋಮ್ ಸ್ಟೇಗೆ ಹೋಗಿ ನಿಮಗಿಷ್ಟ ಆಹಾರವನ್ನ ತಿಂತೀರಿ, ಸವಿತೀರಿ, ಎಲ್ಲವನ್ನೂ ಮಾಡ್ತೀರಿ. ಏನೇನು ಮಾಡಿದ್ದೀರಿ ಅನ್ನೋದನ್ನ ಬಿಡಿಸಿ ಹೇಳೋದಕ್ಕೂ ಸಾಧ್ಯ ಇಲ್ಲ. ಫ್ರೀಡಮ್ ಟಿವಿಯ ಕ್ಯಾಮರಾ ಕಂಡ ತಕ್ಷಣ ನೀವು ಎಕ್ಸಿಟ್ ಆಗ್ತೀರಿ. ಏನ್ ಧೈರ್ಯ ನಿಮಗೆ? ಜನರ ತೆರಿಗೆಯ ಹಣದಲ್ಲಿ ನಿಮಗೆ ಸಂಬಳ ಕೊಟ್ಟು ತಾಲೂಕು ಪಂಚಾಯಿತಿಯಲ್ಲಿ ಕೂರಿಸಿರುವಂತಹದ್ದು ಜನಸೇವೆ ಮಾಡೋದಕ್ಕೆ ಹೊರತಾಗಿ ನಿಮ್ಮ ನಿಮ್ಮ ವೈಯಕ್ತಿಕ ತೆವಲುಗಳನ್ನು ತೀರಿಸಿಕೊಳ್ಳೋದಕ್ಕಲ್ಲ. ಇಲ್ಲಿ ತೆವಲು ಅಂತ ನಾನು ಯಾಕೆ ವ್ಯಾಖ್ಯಾನಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೇಮಾವತಿ ಅವರನ್ನ ಬೀಳ್ಕೊಡುಗೆ ಮಾಡುವಂತಹದ್ದು. ಎಸ್ ಈ ಬಗ್ಗೆ ಒಂದಷ್ಟು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ. ಗುಡಿಬಂಡೆ ತಾಲೂಕ್ ಪಂಚಾಯತ್ನಿಂದ ಶಿಡ್ಲಘಟ್ಟಕ್ಕೆ ವರ್ಗಾವಣೆಯಾದ ಹೇಮಾವತಿ.
ಒಂದು ಗಂಟೆ ಪರ್ಮಿಷನ್ ಪಡೆದು ದಿನವಿಡೀ party ಮಾಡಿದ್ದಾರೆ. ನಲ್ಲಿ ಮೂಳೆ ಕಡಿದುಕೊಂಡು ಕೂತಿದ್ರು ಅಧಿಕಾರಿಗಳು. ಆಹಾಹಾಹಾ, ಅಧಿಕಾರಿಗಳೇ, ನಿಮಗೆ ಮೂಳೆ ಜಗಿಯೋದೇ ಮುಖ್ಯವಾಯ್ತಾ? ಜನ ಬೆನ್ಮೂಳೆ ಬಗ್ಗಿಸ್ಕೊಂಡು ನಿಮ್ ಕಚೇರಿಲಿ ಬಂದು ನಿಂತ್ಕೋತಾರೆ. ಇಒ ಹೇಮಾವತಿ ಅವರೇ, ನಿಮಗೆ party ಮುಖ್ಯ ಆಯ್ತಾ? ಬಿಟ್ಟಿ ಬಾಡೂಟ ಅಂದ್ರೆ ಕೆಲಸವನ್ನು ಬಿಟ್ಟು ಬರ್ತಾರೆ ಆಫೀಸರ್ಸ್ಗಳು. ನಾಚಿಕೆಯಾಗಬೇಕು ನಿಮ್ಮ ಮುಖಗಳಿಗೆ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳೇ, ನಿಮ್ಮ ಅಧಿಕಾರಿಗಳ ಕೆಲಸ ನೋಡಿ ನೀವು ಶಹಬಾಸ್ ಅಂತ ಹೇಳಬೇಕು. ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಎಂ ಸಿ ಸುಧಾಕರ್ ಅವರೇ, ಏನ್ ಮಾಡ್ತಾ ಇದ್ದೀರಿ? ಗ್ರಾಮೀಣಾಭಿವೃದ್ಧಿ ಇಲಾಖೆ ಸಚಿವ ಪ್ರಿಯಾಂಕ್ kharge ಅವರೇ, Modi ಯನ್ನ ಬೈಯೋದು ಬಿಟ್ಟು ಇಲ್ಲಿ ಬಂದು ಸ್ವಲ್ಪ ನೋಡಿ ಡೆವಲಪ್ಮೆಂಟ್. ನಲ್ಲಿ ಮೂಳೆ ಜಗಿತಾ ಇದ್ದಾರೆ ನಿಮ್ಮ ಅಧಿಕಾರಿಗಳು. ಇಒ ಹೇಮಾವತಿ ಅವರು ಡ್ಯೂಟಿ ಟೈಮ್ನಲ್ಲಿ party ಮಾಡಬಹುದಾ? ಇಒ ಹೇಮಾವತಿ ಅವರಿಗೆ ವರ್ಗಾವಣೆ ಆಗಿದೆ, ಅವ್ರು ಭಾರತದಲ್ಲೇ ಇರ್ತಾರೆ. ಏನ್ ಚಂದ್ರಲೋಕಕ್ಕೇನು ವರ್ಗಾವಣೆ ಆಗಿಲ್ವಲ್ಲ? ಚಂದ್ರಲೋಕಕ್ಕೇನಾದ್ರೂ ವರ್ಗಾವಣೆ ಆಗಿದೆಯಾ? ದೇಶ ಬಿಟ್ಟು ಬೇರೆ ದೇಶಕ್ಕೇನಾದ್ರೂ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದಾರಾ? ಭಾರತದಲ್ಲೇ, ಕರ್ನಾಟಕದಲ್ಲಿ ಯಾವುದೋ ಒಂದು ಜಾಗಕ್ಕೂ ವರ್ಗಾವಣೆ ಆಗಿದೆ. ಇನ್ನು ನಮ್ಮ ಹೇಮಾವತಿ ಮೇಡಮ್ ಹೋಯ್ತವ್ರೆ, ಅವ್ರಿಗೆ ಸನ್ಮಾನ ಮಾಡೋಣ ಅಂದ್ರೆ ಅವ್ರ ಮನೆಗೆ ಹೋಗಿ ಶಾಲ ಹಾಕಿ. ಇಲ್ಲ ನಮಗೆ ನಲ್ಲಿ ಮೂಳೆನೆ ತಿನ್ಬೇಕು ಅಂದ್ರೆ ಅವ್ರ ಮನೆಗೆ ಹೋಗಿ ಹೇಳಿ, ಅವ್ರ ನಲ್ಲಿ ಮೂಳೆ ಫ್ರೈ ಮಾಡ್ಕೊಡ್ತಾರೆ. ನಿಮಗೆ ಯಾವ ತರಹದ party ಬೇಕಾದ್ರೂ ಹೇಮಾವತಿ ಅವ್ರು ಕೊಡ್ತಾರೆ. ನಿಮ್ಮ ನಿಮ್ಮ ರಜಾ ದಿನಗಳಲ್ಲಿ ಮಾಡ್ಕೊಳ್ಳಿ. ಈ ಬಗ್ಗೆ ಸ್ವತಃ ಹೇಮಾವತಿ ಅವ್ರ ಜೊತೆ ರಿಯಾಕ್ಟ್ ತಗೋಣ ಅಂತ ಹೇಳಿದ್ರೆ ಆ ಎಮ್ಮ ಫೋನೇ ತೆಗಿತಿಲ್ಲ. ಆ ಅಧಿಕಾರಿ ನಮ್ಮ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ನಿರಂತರ ಟ್ರೈ ಮಾಡ್ತಾ ಇದ್ದೀವಿ ಫೋನ್ ಮಾಡೋದಕ್ಕೆ, ನಮ್ಮ ಫೋನನ್ನೇ ತೆಗಿತಾ ಇಲ್ಲ. Freedom TV ಫೋನ್ ಮಾಡ್ತಾ ಇದೆ, ಫೋನಿಗೆ ಉತ್ತರಿಸ್ತಾ ಇಲ್ಲ ಹೇಮಾವತಿ. ಇಒ ಜೊತೆಯಲ್ಲಿ ಏನ್ ನಿಮ್ ಚಮತ್ಕಾರ ಅಂತ ಕೇಳೋಣ ಅಂತ ಹೇಳಿ ನಾವು ಫೋನ್ ಮಾಡ್ತಾ ಇದ್ದೀವಿ. ಭಾರಿ ಚೆನ್ನಾಗಿತ್ತು ನಿಮ್ಮ party, ನಿಮ್ಮ ಪಾರ್ಟಿಲಿ ಏನ್ ನಲ್ಲಿ ಮೂಳೆ, ಅದೇನು ಮಾಂಸ, ಅದೇನ್ party, ಅದೇನ್ ಭೋಜನ. ಬಂದ ಅತಿಥಿಗಳು ಕುತ್ತಿಗೆಲಿ ಟ್ಯಾಗ್ ಅಲ್ಲಾಡ್ತಾ ಇತ್ತು, ಸರ್ಕಾರಿ ಟ್ಯಾಗ್. ಡ್ಯೂಟಿ ಟೈಮು ಅಲ್ರಯ್ಯ, ತಾಲೂಕ್ ಪಂಚಾಯತಿಲಿ ಜನ ಪೇಪರ್ ಹಿಡ್ಕೊಂಡು ಕಾಯ್ತವ್ರೆ, ಅವರವರ ಕೆಲಸ ಮಾಡಿಸ್ಕೋಬೇ ಮಾಡಬೇಕಾದವ್ರು ನೀವುಗಳು. ಪಾಪ ಅಲ್ಲಿ ಕಾಯ್ತವ್ರೆ, ನರಳಾಡ್ಕೊಂಡು ಕಾಯ್ತಿದ್ದ ಕಾಯ್ತಿದ್ದಾರೆ. ಅದು ಯಾವುದೇ ಕೆಲಸ ಆಗಿರ್ಲಿ, ಸರ್ಕಾರಿ ಕೆಲಸ ನೀವು ಮಾಡ್ಕೊಡ್ಬೇಕು. ನೀವೆಲ್ಲರೂ ನಲ್ಲಿ ಮೂಳೆನ ಜಗಿತಿದ್ದೀರಿ, ದವಡೆ ಹಲ್ಲಿ ನಡುವೆ ಹಾಕೊಂಡು ನಲ್ಲಿ ಮೂಳೆ ಜಗಿತಿದ್ದೀರಿ, ನರಳಾಡ್ಕೊಂಡು ಜನ ಕಾಯ್ತಾ ಇದ್ದಾರೆ ತಾಲೂಕ್ ಪಂಚಾಯತಿ ಕಚೇರಿಯ ಮುಂಭಾಗ. ಹೊಸ ಡ್ರೆಸ್ ಹಾಕೊಂಡು ಹೋಮ್ ಸ್ಟೇಗೆ ಹೋಗಿ ಚೇರಲ್ಲಿ ಕೂತ್ಕೊಂಡು ಇಷ್ಟ ಭೋಜನನ ತಿಂತಿದ್ದೀರಿ. ಫ್ರೀಡಮ್ ಟಿವಿಯ ಕ್ಯಾಮರಾ ಕಂಡು ಎಸ್ಕೇಪ್ ಆಗ್ತೀರಿ.
ಇಒ ಹೇಮಾವತಿಯವರು ಉತ್ತರಿಸಬೇಕು. ದೇಶ ಬಿಟ್ಟೇನು ಹೋಗ್ತಾ ಇಲ್ವಲ್ಲ ನೀವು, ಇನ್ನು ಚಂದ್ರಲೋಕಕ್ಕೆ ಹೋಗ್ತಾ ಇದ್ದೀರಾ ಅನ್ನೋದಾದ್ರೆ ಹೌದು, ಕಟ್ಟ ಕಡೆಯ ದಿನಗಳಲ್ಲಿ ನಿಮ್ಮನ್ನು ನೋಡ್ಬೋದಾಗಿತ್ತು, ನಿಮಗೆ ಸನ್ಮಾನ ಮಾಡ್ಬೋದಾಗಿತ್ತು. ಆದ್ರೆ ನಿಮ್ ರಜಾ ದಿನದಲ್ಲಿ ಮಾಡ್ಕೋಬೇಕಾಗಿತ್ತಲ್ಲ. ನಿಮ್ದೊಂದು ರಿಯಾಕ್ಟ್ ಬೇಕು. ನಿಮಗೆ ಫೋನ್ ಮಾಡ್ತಾ ಇದ್ದೀವಿ, ನೀವು ಫೋನ್ ತೆಗಿತಾ ಇಲ್ಲ. ಇನ್ನು ನಿಮ್ಮ ಹಿಂಬಾಲಕರು, ನಿಮ್ಮ ಸಹಚರರು ಅಥವಾ ನಿಮ್ಮ ಪಟಾಲಂ ಏನಾದರೂ ಈ ಸುದ್ದಿಯನ್ನು ಗಮನಿಸ್ತಾ ಇದ್ರೆ ದಯವಿಟ್ಟು ಹೇಮಾವತಿಗೆ ಹೇಳಿ ನೀವು ಫ್ರೀಡಮ್ ಟಿವಿಗೊಂದು ಫೋನ್ ಮಾಡೋದಿಕ್ಕೆ. ಅವ್ರದ್ದೊಂದು ರಿಯಾಕ್ಷನ್ ಬೇಕು. ನಿಮ್ಮ ಬೀಳ್ಕೊಡುಗೆ ಸಮಾರಂಭವನ್ನ ಯಾವುದೋ ಖಾಸಗಿ ಹೋಮ್ ಸ್ಟೇಲ್ ಮಾಡಿದಾರಲ್ಲ, ಅದು ಯಾಕೆ ಮಾಡಿದ್ರು? ತಾಲೂಕ್ ಪಂಚಾಯತಿ ಕಚೇರಿಗೆ ಬಂದ್ ಮಾಡ್ಬಿಟ್ಟು ಹೋಮ್ ಸ್ಟೇಗೆ ಹೋಗ್ಬೇಕಾದ ಅನಿವಾರ್ಯತೆ ಏನಿತ್ತು? ಎಲ್ಲನ್ನು ಕೇಳ್ಬೇಕು ನಾವು, ಎಲ್ಲವನ್ನು ಕೇಳಬೇಕು. ಇಒ ಹೇಮಾವತಿ ಉತ್ತರಿಸಬೇಕು, I T B T ಸಚಿವರಾದ ಪ್ರಿಯಾಂಕ್ kharge ಇದಕ್ಕೆ ಉತ್ತರಿಸಬೇಕು, ಚಿಕ್ಕಬಳ್ಳಾಪುರದ ಉಸ್ತುವಾರಿ ಇದಕ್ಕೆ ಉತ್ತರಿಸಬೇಕು. ನಿಮ್ಮ ಅಧಿಕಾರಿಗಳು ತಾಲೂಕು ಪ ಈಗ ವಿಧಾನಸೌಧಕ್ಕೆ ಬೀಗ ಹಾಕೊಂಡು ಎಲ್ಲರೂ ಟ್ರಿಪ್ಪಿಗೆ ಹೋಗೋದು ಅನ್ಕೊಳ್ಳಿ. ನಿಮ್ಮನ್ನು ವಿಧಾನಸೌಧಕ್ಕೆ ಯಾಕೆ ಕಳ್ ಕಳಿಸಿದ್ ನಾವುಗಳು? ಜನಪರ ಕೆಲಸ ಮಾಡೋದಕ್ಕೋಸ್ಕರ. ಹಂಗಾಯ್ತಿದ್ ಕತೆ. ತಾಲೂಕ್ ಪಂಚಾಯತಿಲಿ ಕೂತು ಜನಸೇವೆ ಮಾಡ್ರಯ್ಯ ಅಂತ ಕಳಿಸಿದ್ರೆ ಹೋಮ್ ಸ್ಟೇಗೆ ಹೋಗಿ ಹಾಡ ಹಗಲೇ ಮೇಯ್ತಾ ಇದ್ದಾರೆ ಅಧಿಕಾರಿಗಳು. ಭಾವೋದ್ರೇಕದಿಂದ ಏನೇನೋ ಒದರ್ತೀವಿ ಅನ್ಕೋಬೇಡಿ, ಸಿಟ್ಟು ಬರುತ್ತೆ. ಜನಸೇವೆಗಂತಲ್ವಾ ಕೂರ್ಸಿರೋದು, ಅದಕ್ಕೆ ಬೀಗ ಇವರೇ ಸ್ವಂತ ನಿರ್ಧಾರದಲ್ಲಿ ಬೀಗ ಹಾಕೊಂಡು ಹೋಗಿದ್ದಾರೆ. ಇದು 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 ಯಾವ ಸಿಸ್ಟಮ್ ಅಲ್ಲಿ ಇದೀವಿ ನಾವು? ಯಾವ ವ್ಯವಸ್ಥೆ ಇವರಿಗೆ ಬೆಂಬಲಿಸ್ತಾ ಇದೆ? ಇವ್ರನ್ನ ಕೇಳುವಂತಹ ಅಥವಾ ಇವರನ್ನ ಕಿವಿ ಹಿಂಡುವಂತಹ ಕೆಲಸ ಯಾರಿಗೂ ಧೈರ್ಯ ಇಲ್ವಾ ಮಾಡೋದಿಕ್ಕೆ? ಇನ್ನು ಸಿಇಒ ಪ್ರಕಾಶ್ ಅವರಿಗೂ ಕೂಡ, ಜಿಲ್ಲಾ ಪಂಚಾಯತಿನ ಸಿಇಒ ಪ್ರಕಾಶ್ ಅವರಿಗೂ ಫೋನ್ ಸಂಪರ್ಕ ಮಾಡ್ತಾ ಇದ್ದೀವಿ, ಆ ಮನುಷ್ಯ ಕೂಡ ಫೋನಿಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಇನ್ನು ಇಒ ಹೇಮಾವತಿಗಂತೂ ನಿರಂತರ ಫೋನ್ ಟ್ರೈ ಮಾಡ್ತಾ ಇದ್ದೀವಿ, ಅವರು ಫೋನ್ ತೆಗೆಯೋದಕ್ಕೆ ತಯಾರಿಲ್ಲ. ಹಾಗಾದ್ರೆ ನೀವು ಮಾಡಿದ್ದು ತಪ್ಪಾ? ಹಾಗಾದ್ರೆ ನಿಮ್ಮ ಎಡವಟ್ಟು ನಿಮಗೆ ಗೊತ್ತಾಯ್ತಾ? Freedom TV ಕ್ಯಾಮರಾ ನಿಮ್ಮನ್ನ ಝೂಮ್ ಮಾಡ್ತಾ ಇದ್ದ ಹಾಗೆ ಅಲ್ಲಿಂದ ಮೆತ್ತಗೆ ಕಾಲ್ ಕೀಳ್ತೀರಿ, ನಿಮಗೆ ಬೇಕಾದ ಇಷ್ಟ ನೆಲ್ಲಿ ಮೂಳೆನ ಜಗೀತೀರಿ. ತಾಲೂಕು ಪಂಚಾಯತಿ ಸುತ್ತ ಜನ ಸೇರಿದ್ರು ಅವರವರ ಸರ್ಕಾರಿ ಕಾರ್ಯವನ್ನ ಮುಗಿಸೋದಕ್ಕೆ, ಆದ್ರೆ ನೀವಿಲ್ಲ. ನೀವು ಮಜಾ ಮಾಡ್ತಾ ಇದ್ದೀರಿ, ಮಸ್ತಿ ಮಾಡ್ತಾ ಇದ್ದೀರಿ, ಮೋಜು ಮಾಡ್ತಾ ಇದ್ದೀರಿ, ಶೋಕಿ ಮಾಡ್ತಾ ಇದ್ದೀರಿ. ಇವೋ ಹೇಮಾವತಿ ಮನೆಗೆ ಹೋಗಿ ನೀವು ಸಡಗರ ಮಾಡ್ಬೋದಾಗಿತ್ತು, ನಮ್ಮ ಅಭ್ಯಂತರಗಳೇನಿಲ್ಲ, ನಾವೇನು ಅಭ್ಯಂತರ ಏನು ಮಾಡ್ತಿರ್ಲಿಲ್ಲ. ಆದ್ರೆ ನೀವು ಮಾಡಿದ್ದು ಸರ್ಕಾರಿ ರಜಾ ದಿನಗಳಲ್ಲ, ಡ್ಯೂಟಿ ಟೈಮಲ್ಲಿ.
ದಾಟೋದಾದ್ಮೇಲೆ ಕೂಡ ವರ್ಕ್ ಮಾಡ್ಕೊಂಡು ಕುಂತಿದ್ದೀವಿ. ಅದಾದ್ಮೇಲೆ ಊಟ ಮಾಡಿದ್ವಿ. ಅದೇ ಟೈಮ್ ಇದೇ ಥರ ಮಾಡಿದ್ದಾರೆ.
ಓಕೆ ಓಕೆ
ಪ್ಲೀಸ್
ಫಸ್ಟ್ ಆಫ್ ಆಲ್ ನೀವು
ಅಂತ ಉದ್ದೇಶ?
ಮೀಟಿಂಗ್ ಮೀಟಿಂಗ್ ಮುಗಿಸ್ಕೊಂಡು ಇಲ್ಲಿ ಊಟ ಮಾಡ್ತಾ ಇದೀವಿ.
Okay madam.
ಜೊತೆಗೆ ನಾವು ವರ್ಕಿಂಗ್ ಅವರ್ಸ್, ಆಫೀಸ್ ಅವರ್ಸ್ ಅಂತಂದು ಹೇಳಿ ನಾವು ಆಫೀಸ್ ಅವರ್ಸ್ ಅಲ್ಲೂ ಕೂಡ ಒಂದು ನಿಮಿಷ, ವರ್ಕಿಂಗ್ ಅವರ್ಸ್ ಆಫೀಸ್ ಅವರ್ಸ್ ಅಂತಂದು ಹೇಳಿ ನಾವು ಎಲ್ಲಿ ವರ್ಕ್ ಮಾಡ್ತೀವಪ್ಪ?
ಲಂಚ್ ಬಂದು ಲಂಚ್ ಮಾಡ್ತಾ ಇದ್ದೀವಿ ಅಷ್ಟೇ, ಲಂಚ್ ಮಾಡ್ತಾ ಇದ್ದೀವಿ.
ಇಲ್ಲ, ಇಷ್ಟೊಂದು ನಾವು ಕೇಳ್ಕೊಳ್ಬೇಕಾ? ಊಟನೂ ಮಾಡೋದಕ್ಕೆ ಪ್ರವೇಶ ಇಲ್ವಾ?
ಕೇಳ್ತಾ ಇದೀವಲ್ಲ, ಯಾಕೆ ಏನು ಅಂತ ಹೇಳ್ತಾನೆ ಇದ್ದೀವಿ.
ಕೇಳ್ಕೊತಾ ಇದೀವಲ್ಲ. ನಿಮ್ಮ ಇವರೇ ಏನು ನಿಮ್ಮ ಹೆಸರು?
ಎಸಿನೂ ನಮ್ಮ ವರದಿಗಾರರು ಸಾಕಷ್ಟು ಪ್ರಶ್ನೆಯನ್ನು ಮಾಡಿದ್ದಾರೆ. ಡ್ಯೂಟಿ ಟೈಮಲ್ಲಿ ಯಾಕೆ ಬಂದಿದ್ದೀರಿ, ಏನಿದು party ಅಂತ. ಲಂಚ್ ಅವರಲ್ಲಿ ಬಂದಿದ್ದೀವಿ ಅಂತ ಹೇಳ್ತಿದ್ದಾರೆ. ತಾಲೂಕ್ ಪಂಚಾಯಿತಿಯಲ್ಲಿ ಕೆಫಟೇರಿಯಾಗಳಿರ್ತವೆ, ಇವ್ರು ಇವರಿಗೆ ಕೂತ್ಕೊಂಡು ತಿನ್ನೋದಕ್ಕೆ. ಹೋಮ್ ಸ್ಟೇಗೆ ಬಂದು ತಿನ್ನೋದಾ ಅಂತ ಇವರು ಲಂಚ್ ಬ್ರೇಕಲ್ಲಿ. ಹೋಮ್ ಸ್ಟೇಗೆ ಯಾಕೆ ಬಂದ್ರು ಇವರು? ಹೋಮ್ ಸ್ಟೇಗೆ ಯಾಕೆ ಬಂದ್ರು? ಏನು ತಾಲೂಕ್ ಪಂಚಾಯತಿಲಿ ನಲ್ಲಿ ಮೂಳೆ ಮಾಡ್ತಾರೆ ಡೈಲಿ ಲಂಚ್ ಟೈಮಲ್ಲಿ? ಪತ್ರಕರ್ತರು ಪ್ರಶ್ನೆ ಮಾಡಿದ್ದಾರೆ, ತಡ್ಕಾಡಿಸ್ಕೊಂಡು ಉತ್ತರಿಸಿದ್ದಾರೆ. ಇನ್ನು ನಮ್ಮ ಕ್ಯಾಮರಾ ಕಂಡ ತಕ್ಷಣ ಅಲ್ಲಿಂದ ಮೆತ್ತಗೆ ಜಾಗ ಖಾಲಿ ಮಾಡೋದಕ್ಕೂ ಮುಂದಾದರೂ ಒಬ್ಬೊಬ್ಬರಾಗಿ ಚೆನ್ನಾಗಿ ಲೋಡ್ ಮಾಡ್ಕೊಂಡಿದ್ರಲ್ಲ, ನಿಧಾನವಾಗಿ ಇಳಿತಾ ಇದ್ದಾರೆ. ಭರ್ಜರಿ ಬಾಡೂಟ ಸವೆದು ಸವಿದು ಅಲ್ಲಿಂದ ಮೆತ್ತಗೆ ಕಾಲ್ ಕೀಳುವಂತಹ ಪ್ರಯತ್ನ. ಯಾವ ಭಯವೂ ಇರಲಿಲ್ಲ ಅವರಿಗೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಒ ಹೇಮಾವತಿಯವರಿಗೆ ನಿರಂತರವಾಗಿ ಸಂಪರ್ಕ ಮಾಡಿದ್ವಿ. ಯಾರೊಬ್ಬರೂ ಉತ್ತರಿಸೋದಕ್ಕೆ ತಯಾರಿರಲಿಲ್ಲ. ಇಒ ನೋಡಿ, ಈ ವಿಚಾರ ಇದೆಯಲ್ಲ, ಜನಸಾಮಾನ್ಯರಿಗೋಸ್ಕರ ತಾಲೂಕು ಪಂಚಾಯಿತಿ ಇರುವಂತಹದ್ದು. ಇನ್ನು ಆ ತಾಲೂಕು ಪಂಚಾಯಿತಿಯಲ್ಲಿ ಕೆಲಸ ಮಾಡುವಂತಹ ಪ್ರತಿಯೊಬ್ಬ ಅಧಿಕಾರಿಗಳಿಗೆ ಸಂಬಳ ಸಿಗುವಂತಹದ್ದು ಜನರ ತೆರಿಗೆಯ ಹಣದಲ್ಲಿ. ಆ ತೆರಿಗೆಯ ಹಣದಲ್ಲಿ ನೀವಿರುವಂತಹದ್ದು. ಜನ ಜನ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ. ಆದ್ರೆ ತಾಲೂಕು ಪಂಚಾಯಿತಿ ಬೀಗ ಹಾಕೊಂಡು ಇವರು ಹೋಮ್ ಸ್ಟೇಗೆ ಹೋಗ್ತಾರೆ ಅನ್ನೋದಾದ್ರೆ ಎಲ್ಲಿಗೆ ಬಂತು ನಮ್ಮ ವ್ಯವಸ್ಥೆ ಅಂತ. ಜಿಲ್ಲಾಧಿಕಾರಿ, ಅಲ್ಲಿನ ಉಸ್ತುವಾರಿ, ಅದಕ್ಕೆ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳು, ಇಒ ಎಲ್ಲರೂ ಕೂಡ ಇದಕ್ಕೆ ಉತ್ತರಿಸಬೇಕು. ನೀವೆಲ್ಲರೂ ಪ್ರಶ್ನಾ ಪ್ರಶ್ನಾರ್ಹರು, ನೀವ್ಯಾರು ಪ್ರಶ್ನಾತೀತರಲ್ಲ. ಇನ್ನು ಈ ವಿಚಾರ ಇದೆಯಲ್ಲ, ಈ ವಿಚಾರ ಇಲ್ಲಿಗೆ ಬಿಡುವಂತಹದ್ದಲ್ಲ, ನಿರಂತರವಾಗಿ ಎಚ್ಚರಿಸುವಂತಹ ಪ್ರಯತ್ನ ಮಾಡ್ತೀವಿ. ಸಂಬಂಧಪಟ್ಟಂತ ಇಲಾಖೆ ಎಚ್ಚೆತ್ತುಕೊಳ್ಳುವವರೆಗೂ ಕೂಡ Freedom TV Freedom TV ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡುತ್ತೆ. ಕಾರಣ, Freedom TV ಜನಸಾಮಾನ್ಯರ ಶಕ್ತಿ. ಜನವಿರುದ್ಧವಾದಂತಹ ಯಾವುದೇ ಕೆಲಸ ಮಾಡಿದ್ರೂ ಎಚ್ಚರಿಸುವಂತಹ ಪ್ರಯತ್ನ ಆಗುತ್ತೆ. ನಾಳೆ ಮತ್ತೆ ಹತ್ತು ಗಂಟೆಗೆ ಈ ಸುದ್ದಿಯನ್ನ ನಾವು ಪ್ರಸಾರ ಮಾಡ್ತೀವಿ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.